ಹರೇ ಕೃಷ್ಣ ಸ್ನೇಹಿತರೆ, ನಮಸ್ಕಾರ. ನಮ್ಮ ಹೊಸ ಯೂಟ್ಯೂಬ್ ಚಾನೆಲ್ ಮಧುಮಾಲಾ ಧ್ವನಿಸಿರಿ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಅವಳಿ ಸಹೋದರಿಯರಾದ ನಾವು ನಮ್ಮನ್ನು ಸತತವಾಗಿ ಪ್ರತಿಲಿಪಿಯಲ್ಲಿ ತೊಡಗಿಸಿಕೊಂಡಿದ್ದೀವಿ. ನಮ್ಮ ಸ್ವರಚಿತ ಕಲ್ಪನೆಯ ಕಥೆಗಳನ್ನು ಕಲ್ಪನೆ ಹಾಗೂ ಭಾವನೆಗಳ ಮೂಲಕ ಈ ಚಾನೆಲ್ನ ಮುಖಾಂತರ ನಿಮ್ಮೆಲ್ಲರ ಮುಂದೆ ತರುವ ಸಣ್ಣ ಪ್ರಯತ್ನ ನಮ್ಮದು. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಖಂಡಿತ ಅಗತ್ಯವಿದೆ. ನಿಮ್ಗೆ ಕಥೆ ಕೇಳೋದು ಅಂದ್ರೆ ಇಷ್ಟನಾ? ಹಾಗಿದ್ರೆ ಯಾಕ್ ತಡ, ಈಗ್ಲೇ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಕನಸಿನ ಪಯಣದ ಜೊತೆ ನೀವು ನಮ್ಮೊಂದಿಗೆ ಪಯಣಿಸಿ. ಮಧುಮಾಲಾ ಧ್ವನಿಸಿರಿ, ಕಥೆಗೂ ಕಂಠಕ್ಕೂ ಪ್ರೀತಿಯ ರೂಪ. ಧನ್ಯವಾದಗಳು.
ಕಥೆಯ ಹೆಸರು ವಾತ್ಸಲ್ಯ(ಚಿಗುರೊಡೆಯುವುದೆ ಒಡಲು. ವಾತ್ಸಲ್ಯ ಹೆಸರೇ ಹೇಳುವಂತೆ ಒಂದು ಹೆಣ್ಣಿನಲ್ಲಿ ಅಡಕವಾಗಿರುವ ಸ್ವಭಾವತಃ ಗುಣಗಳು ಮಮತೆ, ವಾತ್ಸಲ್ಯ, ಪ್ರೀತಿ, ತ್ಯಾಗ ಹಾಗೂ ಅವಳ ಪುಟ್ಟ ಪ್ರಪಂಚದಲ್ಲಿ ನಡೆಯುವ ಸಿಹಿ ಕಹಿ ಘಟನೆಗಳು, ಪರಿಸ್ಥಿತಿಯ ಸಂದಿಗ್ಧತೆ ಹಾಗೂ ಅವಳ ಅಸಹಾಯಕತೆಯನ್ನು ಕಥೆಯ ರೂಪದಲ್ಲಿ ಕಟ್ಟಿಕೊಡುವ ಪುಟ್ಟ ಪ್ರಯತ್ನ. ತನಗೆ ಬುದ್ಧಿ ತಿಳಿದಾಗಿನಿಂದಲೂ ಅಕ್ಕಪಕ್ಕದ ಮನೆಯ ಮಕ್ಕಳೊಂದಿಗೆ ಆಡಿ ನಲಿದು ಬೆಳೆಯುತ್ತಾ ಹೋದಂತೆಲ್ಲ ತನ್ನ ಮದುವೆಯ ಬಗೆಗೆ ಹಲವಾರು ಕನಸುಗಳನ್ನು ಕಾಣುತ್ತಾ ತನ್ನದೇ ಕರುಳ ಕುಡಿಯನ್ನು ಎತ್ತಿ ಆಡಿಸಬೇಕೆಂದು ಹಂಬಲಿಸುತ್ತಿರುವ ಅವಳು ಕೆಲವು ವರುಷಗಳ ಸಂಸಾರದ ಜಂಜಾಟದಲ್ಲಿ ತನ್ನ ಜೀವನವನ್ನು ಕಳೆದು ತನ್ನೆರಡು ಮಕ್ಕಳ ಭವಿಷ್ಯದ ಬಗ್ಗೆ ಕುರಿತು ಆಲೋಚಿಸುತ್ತಿರುವ ಅವನು. ಇವರಿಬ್ಬರ ಬಾಳಿನಲ್ಲಿ ಒಲವು ಮೂಡುವುದೇ, ಅವಳ ಒಡಲು ಚಿಗುರೊಡೆಯುವುದೇ? ಕೇಳೋಣ ವಾತ್ಸಲ್ಯ(ಚಿಗುರೊಡೆಯುವುದೆ ಒಡಲು. ಜಗದೋದ್ಧಾರನ ಆಡಿಸಿದಳೆ ಶೋದೆ, ಜಗದೋದ್ಧಾರನ. ಪುಟ್ಟದಾದ ಚಿನ್ನದ ತೊಟ್ಟಿಲಿನಲ್ಲಿದ್ದ ಬೆಳ್ಳಿಯ ಮುದ್ದು ಕೃಷ್ಣನನ್ನು ಪಾಡಿ ತೂಗಿ ದೇವರ ಪೂಜೆಯಲ್ಲಿ ಮಗ್ನಳಾಗಿದ್ದ ವತ್ಸಲ ಕೈಯಲ್ಲಿ ಹಿಡಿದಿದ್ದ ಆರತಿಯನ್ನು ದೇವರ ಮುಂದಿರಿಸಿ ತನ್ನ ದಿನನಿತ್ಯದ ಕಾಯಕದಲ್ಲಿ ತೊಡಗಲು ಅಡುಗೆ ಕೋಣೆಗೆ ತೆರಳುತ್ತಿರುವಾಗಲೇ ಆರು ವರುಷದ ಪುಟಾಣಿ ದಿವ್ಯ ವತ್ಸಲಾಳ ಬಳಿ ಅಳುತ್ತಾ ಓಡಿ ಬಂದಳು. ಅಮ್ಮ ನೋಡಮ್ಮ, ಇವಳು ಹೇಗಾಡ್ತಾಳೆ ಅಂತ, ನನ್ ಬಾಲ್ ಕೊಡ್ತಾ ಇಲ್ಲ ಎಂದು ಅಮ್ಮನ ಸೆರಗನ್ನು ಎಳೆದಾಡುತ್ತಾ ರೋದಿಸುತ್ತಿದ್ದ ಮಗುವನ್ನು ಸಮಾಧಾನಪಡಿಸುತ್ತಿರುವಾಗಲೇ, ನಾನಲ್ಲ ಅಮ್ಮ ಕಿತ್ಕೊಂಡಿದ್ದು, ಅವಳೇ ನನ್ನ ಬಾಲ್ ಕಿತ್ಕೊಂಡಿದ್ದು. ಅದು ನನ್ನ ಬಾಲ್, ಅಪ್ಪ ನನಗೆ ಕೊಡ್ಸಿದ್ದು, ಕೊಡೆ ಅದು ನನ್ನ ಬಾಲ್ ಎಂದು ತಂಗಿಯ ಕೈಯಿಂದ ಚೆಂಡನ್ನು ಕಸಿದುಕೊಂಡಳು ಎಂಟು ವರುಷದ ಭವ್ಯ. ಅಕ್ಕ ಚೆಂಡನ್ನು ಕಸಿದುಕೊಳ್ಳುತ್ತಿದ್ದಂತೆ ದಿವ್ಯಾ ಮತ್ತಷ್ಟು ಜೋರಾಗಿ ಅಳಲು ಪ್ರಾರಂಭಿಸಿದಳು. ದಿವ್ಯಾಳನ್ನು ಸಮಾಧಾನಪಡಿಸುತ್ತಾ, ಭವ್ಯ, ಯಾಕಮ್ಮ ಅವಳು ನಿನ್ಗಿಂತ ಚಿಕ್ಕವಳಲ್ವಾ, ಸ್ವಲ್ಪ ಹೊತ್ತು ಆಡಕ್ ಕೊಟ್ರೆ ಏನಾಗತ್ತೆ, ನೀನು ಅಕ್ಕ ತಾನೇ? ಅದ್ ಸರಿ, ನಿಮ್ಮಿಬ್ರದ್ದು ಬ್ರಷ್ ಆಯ್ತಾ? ಎಷ್ಟ್ ಸಲ ಹೇಳಿದೀನಿ ಇಬ್ರಿಗೂ ಮನೆಯೊಳಗೆ ಬಾಲ್ ಆಡ್ಬಾರ್ದು ಅಂತ. ಟಿವಿ ಶೋಕೇಸ್ಗೆಲ್ಲ ಬಿದ್ರೆ ಹಾಳಾಗೋದಿಲ್ವಾ? ಮೊನ್ಮೊನ್ನೆ ತಾನೇ ಹೀಗೆ ಒಳಗೆ ಬಾಲ್ ಆಡಿ ಟಿವಿ ಒಡ್ದಾಕಿದ್ದು ನೆನ್ಪಿದೆ ತಾನೆ? ನೀವು ಇನ್ನೂ ಹೀಗೆ ಒಳಗೆ ಆಡಿದ್ರೆ ಈಗ ಈ ಹೊಸ ಟಿವಿಯು ಒಡ್ದೋಗತ್ತೆ ಅಷ್ಟೆ. ನಿಮ್ಮ ಅಪ್ಪನ್ಗೇನಾದ್ರೂ ವಿಷಯ ಗೊತ್ತಾದ್ರೆ ಮತ್ತೆ ಬೈಸ್ಕೋಬೇಕಾಗತ್ತೆ. ಹೋಗಿ ಹೋಗಿ ಇಬ್ರು ಹೋಗಿ ಬ್ರಷ್ ಮಾಡ್ಕೊಂಡ್ ಬನ್ನಿ, ನಿಮಗೋಸ್ಕರ ಬೂಸ್ಟ್ ರೆಡಿ ಮಾಡಿರ್ತೀನಿ ಎಂದು ಮಕ್ಕಳನ್ನು ಕಳುಹಿಸಲು ಮುಂದಾದಳು ವತ್ಸಲ. ಹೇ ವತ್ಸಲ, ಏನೇ ಅದು ನಿಂದು? ಬೆಳಗ್ಗೆ ಬೆಳಗ್ಗೆ ಎದ್ದು ಮಕ್ಕಳಿಗೆ ಸುಪ್ರಭಾತ ಶುರು ಮಾಡ್ಕೊಂಡ್ಯಾ? ಪಾಪ ಮಕ್ಕಳು ಭಾನುವಾರ ರಜೆ ಇದ್ರು ಮನೆಯಲ್ಲಿ ಆಟ ಆಡೋ ಹಾಗಿಲ್ಲ. ನಿನ್ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳಾಗಿದ್ರೆ ಅವಕ್ಕೂ ಹೀಗೆ ಅಂತಿದ್ಯಾ? ತನ್ನ ಒಬ್ಬಳೆ ಮುದ್ದಿನ ಮಗಳ ಸೌಂದರ್ಯವರ್ಧನೆಗಾಗಿ ನಾಲ್ಕೈದು ಬಿಸಿಲಿನಲ್ಲಿ ಒಣಗಿಸಿ ಇಡಲಾಗಿದ್ದ ತಮ್ಮ ಹಿತ್ತಲಿನಲ್ಲಿಯೇ ಬೆಳೆದಿದ್ದ ಅರಿಶಿನದ ಕೊಂಬನ್ನು ಕುಟಾಣಿಯಲ್ಲಿ ಕೊಟ್ಟುತ್ತಾ ಸೊಸೆಯ ಬಗೆಗೆ ಕೊಂಕು ಮಾತುಗಳನ್ನಾಡಿದರು ಅತ್ತೆ ಅಂಬುಜಾಕ್ಷಿ. ಅಂದು ವತ್ಸಲಾಳಿಗೂ ಸಹನೆ ಮೀರಿತ್ತು. ಅತ್ತೆ, ಯಾಕೆ ಹೀಗೆಲ್ಲ ಮಾತಾಡ್ತೀರಾ? ನಾನೇನು ಮಕ್ಕಳಿಗೆ ಬೈಲಿಲ್ಲ. ಈ ಮಕ್ಕಳು ನನ್ನ ಹೊಟ್ಟೆಲಿ ಹುಟ್ಲಿಲ್ಲ ಅಂದ್ರೆ ಏನಾಯ್ತು? ಇವರಿಬ್ರು ಯಾವತ್ತಿದ್ರೂ ನನ್ನ ಮಕ್ಕಳೇ ಎಂದು ಮಕ್ಕಳಿಬ್ಬರನ್ನು ಮುದ್ದಿಸುತ್ತಾ, ಇವರು ಮತ್ತೆ ಟಿವಿ ಗಾಜು ಹೊಡೆದು ಮೊನ್ನೆ ಹಾಗೆ ಇವರ ಅಪ್ಪನ ಹತ್ರ ಪೆಟ್ಟು ತಿಂತಾರಲ್ಲ ಅಂತ ಬುದ್ಧಿ ಹೇಳ್ದೆ ಅಷ್ಟೆ ಎಂದು ಅತ್ತೆಯ ಮುಂದೆ ತಲೆಯನ್ನು ಎತ್ತದೆ ಮೊದಲನೇ ಬಾರಿಗೆ ಎದುರಾಡಿದ್ದಳು. ಗೊತ್ತು ಬಿಡು, ಈ ಬಿನ್ನಾಣಕ್ಕೇನು ಕಡಿಮೆ ಇಲ್ಲ. ಮದ್ವೆ ಆಗಿ ಮೂರು ವರ್ಷ ಕಳೆದ್ರು ಒಂದು ಹೆರ್ಲಿಲ್ಲ ಹೊರ್ಲಿಲ್ಲ, ನನ್ಗೆ ಬುದ್ಧಿವಾದ ಹೇಳೋಕ್ ಬಂದ್ಬಿಟ್ಲು ಬಿನ್ನಾಣ್ಗಿತ್ತಿ ಎಂದು ಅಂಬುಜಾಕ್ಷಿ ಕುಟ್ಟುವುದನ್ನು ಬಿಟ್ಟು ಕೈಯನ್ನು ಹಿಸುಕುತ್ತಾ ನಟಿಕೆ ಮುರಿದರು. ದಿನ ಬೆಳಗಾದರೆ ಅತ್ತೆಯ ಕೊಂಕು ಮಾತುಗಳನ್ನು ಕೇಳುತ್ತಿದ್ದ ವತ್ಸಲಾಳಿಗೆ ಅವರ ಮಾತುಗಳು ಹೊಸದೇನೂ ಆಗಿರಲಿಲ್ಲ. ಅತ್ತೆಯ ಮಾತುಗಳಿಂದ ಅವಳ ಕಣ್ಣುಗಳು ತುಂಬಿದ್ದರೂ ಅದನ್ನು ತೋರ್ಪಡಿಸದೆ ಅಡುಗೆ ಮನೆಗೆ ಹೋಗಿ ಕಾಫಿಯನ್ನು ತಯಾರಿಸಿ ಅತ್ತೆ ಹಾಗೂ ಮಾವ ನಾಗೇಂದ್ರರವರಿಗೆ ಬಿಸಿ ಬಿಸಿ ಕಾಫಿಯನ್ನು ನೀಡಿದಳು. ಮಗಳೇ ವತ್ಸಲ, ಕಾಫಿ ತುಂಬಾ ಚೆನ್ನಾಗಿದ್ಯಮ್ಮ, ನಿನ್ನ ಕೈಯಿಂದ ಕಾಫಿ ಕುಡಿತಾ ಇದ್ರೆ ಎಂಥ ಟೆನ್ಷನ್ ಇದ್ರೂ ಒಂದು ಕ್ಷಣದಲ್ಲಿ ಮಂಗಮಯ ಆಗತ್ತೆ ಎಂದ ಮಾವನ ಮಾತಿಗೆ ಒಂದು ಕಿರುನಗೆಯನ್ನು ಬೀರಿ ತನ್ನ ಗಂಡನಿಗೆ ಕಾಫಿಯನ್ನು ನೀಡಲು ಅವನ ಕೋಣೆಗೆ ನಡೆದಳು. ಒಳ ನಡೆದು ಮಂಚದ ಮೇಲೆ ಕುಳಿತು ದಿನಪತ್ರಿಕೆಯನ್ನು ಓದುತ್ತಿದ್ದ ವಾಸ್ತವ್ಗೆ ಕಾಫಿಯನ್ನು ನೀಡಿದಳು. ಅವನು ಹೆಂಡತಿಯ ಮುಖವನ್ನು ನೋಡದೆ ಅವಳ ಕೈಯಿಂದ ಕಾಫಿಯನ್ನು ತೆಗೆದುಕೊಂಡು ದಿನಪತ್ರಿಕೆಯನ್ನು ಓದುವುದರಲ್ಲೇ ಮುಳುಗಿದ್ದನು. ಆಗಸದಷ್ಟು ಪ್ರೀತಿ ಬಯಸಿದ್ದವಳಿಗೆ ಬೊಗಸೆಯಷ್ಟು ಸಿಗದಾಗಿತ್ತು. ಇಂದಾದರೂ ತನ್ನ ಪತಿಯ ದರ್ಶನ ಭಾಗ್ಯ ಸಿಗಬಹುದೇನೋ ಎಂದು ಕಾದು ಕಾದು ಸುಸ್ತಾದವಳು ಮಕ್ಕಳಿಗೆ ಹಾಲು ಕೊಡುತ್ತೇನೆ ಎಂದು ಹೇಳಿದ ಮಾತು ನೆನಪಾಗಿ ಧರಧರನೆ ಅಡುಗೆ ಮನೆಗೆ ನಡೆದಳು. ಅಷ್ಟರಲ್ಲಾಗಲೇ ಮಕ್ಕಳಿಬ್ಬರು ಬ್ರಷ್ ಮಾಡಿ ಅಡುಗೆ ಮನೆಯಲ್ಲಿ ಕುಳಿತು ಅಮ್ಮ ಹಾಲು, ಅಮ್ಮ ಹಾಲು ಎಂದು ಕೂಗುತ್ತಿರುವುದನ್ನು ಕಂಡ ವತ್ಸಲ, ಬಂದೆ ಮಕ್ಕಳೇ ತಡೀರಿ ಎಂದು ಬೆಚ್ಚಗಿದ್ದ ಹಾಲಿಗೆ ಬೂಸ್ಟ್ ಪುಡಿ ಸೇರಿಸಿ ಮಕ್ಕಳಿಗೆ ನೀಡಿದಳು. ಅಷ್ಟರಲ್ಲಿ, ಹೇ ವತ್ಸಲ, ಬಾರೆ ಇಲ್ಲಿ, ತಗೋ, ಈಗಲೇ ಈ ಕಾಫಿ ಲೋಟ ತೊಳೆದಿಟ್ಬಿಡು, ಇಲ್ಲ ಅಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಲೋಟ ತುಂಬ ಇರುವೆ ಮುತ್ಕೊಂಡಿರುತ್ತೆ ಎನ್ನುತ್ತಿದ್ದ ಅತ್ತೆಯ ಮಾತುಗಳು ಪೂರ್ಣವಾಗುವುದರೊಳಗಾಗಿ ವತ್ಸಲ ಅತ್ತೆಯ ಮುಂದೆ ಬಂದು ನಿಂತಿದ್ದಳು. ಅಂಬುಜಾಕ್ಷಿಯವರು ತಮ್ಮ ಮಾತನ್ನು ಮುಂದುವರೆಸುತ್ತಾ, ಅಲ್ಲ ಕಣೆ, ನಿನ್ನ ಗಂಡನ್ಗೆ ಕಾಫಿ ಕೊಡೋಕೆ ಎಷ್ಟೊತ್ ಬೇಕು? ಕೋಣೆಯೊಳಗೆ ಹೋದವಳು ಎಷ್ಟು ಹೊತ್ತಾದ್ರೂ ಹೊರಗೆ ಬರೋದಿಲ್ಲ. ಇನ್ನು ನನ್ನ ಮಗ ಡ್ಯೂಟಿಗೆ ಹೋಗ್ಬೇಕು, ನನ್ನ ಮುದ್ದಿನ ಮಗಳು ಕಾಲೇಜಿಗೆ ಹೋಗ್ಬೇಕು. ಹೀಗೆ ಆದ್ರೆ ಇವತ್ತು ಅವರಿಬ್ರು ತಿಂಡಿ ತಿಂದ್ಕೊಂಡು ಹೋದ ಹಾಗೆ. ಪಾಪ ಈ ಎರಡು ಮಕ್ಕಳು ಆಗ್ಲಿಂದ ಅಮ್ಮ ಹಾಲು ಅಮ್ಮ ಹಾಲು ಅಂತ ಬಡ್ಕೋತಿದ್ದಾವೆ. ಮಕ್ಕಳು ಕೂಗೋದು ಕೇಳಿಸಲ್ವೇನೆ ನಿನ್ಗೆ? ಹೋಗ್ ಹೋಗು, ಮುಖ ಏನ್ ನೋಡ್ತಾ ನಿಂತಿದ್ಯಾ, ತಿಂಡಿ ರೆಡಿ ಮಾಡು ಎಂದು ತಮ್ಮ ಸೊಸೆಯನ್ನು ನೋಡಿ ಮುಖ ಕಿವುಚಿದರು. ಅಜ್ಜಿಯ ಮಾತನ್ನು ಕೇಳಿ ಅಡುಗೆ ಮನೆಯಲ್ಲಿ ಹಾಲು ಕುಡಿಯುತ್ತಿದ್ದ ಮಕ್ಕಳಿಬ್ಬರು ಹೊರಬಂದು,
ಅಯ್ಯೋ ದಡ್ಡಜ್ಜಿ, ಇವತ್ತು ಸಂಡೇ ಮೀನ್ಸ್ ಹಾಲಿಡೇ, ಇವತ್ತು ಯಾರು ಸ್ಕೂಲ್ ಕಾಲೇಜ್ ಓಪನ್ ಮಾಡೋದಿಲ್ಲ, ಭಾನುವಾರ ರಜಾ ಮಜಾ. ಅಷ್ಟು ಗೊತ್ತಿಲ್ವಾ ನಿಮ್ಗೆ? ನೀವೇ ಸ್ವಲ್ಪ ಹೊತ್ತಿನ ಮುಂಚೆ ಹೇಳಿದ್ರಿ ಇವತ್ತು ಭಾನುವಾರ ಅಂತ, ಅಷ್ಟು ಬೇಗ ಮರ್ತೋಯ್ತಾ? ದಡ್ಡಜ್ಜಿ ದಡ್ಡಜ್ಜಿ
ಎಂದು ಅಜ್ಜಿಯನ್ನು ಸುತ್ತುತ್ತಾ ಚಪ್ಪಾಳೆ ತಟ್ಟುತ್ತಾ ನಗತೊಡಗಿದರು. ಛೇ ಛೇ ಮಕ್ಕಳೇ, ಅಜ್ಜಿನ ಹೀಗೆಲ್ಲ ಆಡ್ಕೋಬಾರ್ದು, ಅವರು ದೊಡ್ಡವರಲ್ವಾ, ಅವರತ್ರ ಕ್ಷಮೆ ಕೇಳಿ ಎನ್ನುತ್ತಾ ವತ್ಸಲ ಮಕ್ಕಳಿಂದ ಅಜ್ಜಿಯ ಬಳಿ ಕ್ಷಮೆ ಕೇಳಿಸಿದಳು.
ಅಮ್ಮ, ಈ ಅಜ್ಜಿ ಯಾವಾಗ್ಲೂ ನಿಮ್ಗೆ ಬೈತಾನೆ ಇರ್ತಾರೆ, ಆದ್ರೂ ನೀವು ಇವ್ರ ಮೇಲೆ ಎಷ್ಟೊಂದು ಪ್ರೀತಿ ತೋರಿಸ್ತೀರಾ ನೋಡಿ. ಅದಕ್ಕೆ ಹೇಳಿದ್ದು ಈ ಅಜ್ಜಿಗೆ ಬುದ್ಧಿ ಇಲ್ಲ ದಡ್ಡಜ್ಜಿ ಅಂತ.
ಎಂದು ಮುಸಿ ಮುಸಿ ನಗುತ್ತಿದ್ದ ಮಕ್ಕಳನ್ನು ತನ್ನ ಬಳಿ ಎಳೆದುಕೊಂಡು, ಹಾಗೆಲ್ಲ ಹೇಳ್ಬಾರ್ದು ಅಂತ ಹೇಳ್ದೆ ತಾನೆ ಎಂದು ಮಕ್ಕಳಿಗೆ ಕಿವಿಯಲ್ಲಿ ಬುದ್ಧಿ ಹೇಳಿ ಅತ್ತೆಯ ಕೆಂಗಣ್ಣಿಗೆ ಮತ್ತೊಮ್ಮೆ ಗುರಿಯಾದಳು. ಹೌದು, ಈ ನಾಟಕಕ್ಕೇನು ಕಡಿಮೆ ಇಲ್ಲ. ನನ್ ಮುಂದೆ ಒಳ್ಳೆಯವಳಾಗೆ ನಟ್ಸೋದು, ಹಿಂದೆಯಿಂದ ಮಕ್ಕಳಿಗೆ ನನ್ನ ಬಗ್ಗೆ ಚಾಡಿ ಹೇಳೋದು, ಇದೇ ಆಗೋಯ್ತು ನಿಂದು ಎಂದು ಮತ್ತೆ ಏನನ್ನೋ ಹೇಳ ಹೊರಟಿದ್ದವರ ಮಾತನ್ನು ತಡೆಯುತ್ತಾ, ಅಮ್ಮ ಸಾಕು ನಿಲ್ಸು, ನಾನು ಆಗ್ಲಿಂದ ಕೇಳ್ತಾನೆ ಇದ್ದೀನಿ, ವತ್ಸಲ ಈಗ ಅಂಥದ್ದೇನ್ ಮಾಡ್ಬಾರ್ದು ಮಾಡಿದಾಳೆ ಅಂತ ಅವಳಿಗೆ ಆಗ್ಲಿಂದ ಬೈತಾನೆ ಇದೆಯಾ ಎಂದು ವತ್ಸಲಾಳನ್ನು ವರಿಸಿ ಮೂರು ವರುಷಗಳು ಕಳೆದ ಬಳಿಕ ಮೊದಲ ಬಾರಿಗೆ ತನ್ನ ಹೆಂಡತಿಯ ಪರವಹಿಸಿ ಮಾತನಾಡಿದ್ದನು ವಾಸ್ತವ್. ವಾಸ್ತವ್ಗೆ ಮೂರು ವರುಷಗಳಿಂದ ತನ್ನ ಹೆಂಡತಿಯ ಮುಖವನ್ನು ನೋಡಲಾಗದ ಮನಸ್ಥಿತಿ ಏಕೆ ಉಂಟಾಗಿತ್ತು? ದಿವ್ಯಾ ಹಾಗೂ ಭವ್ಯ ವತ್ಸಲಾಳ ಸ್ವಂತ ಮಕ್ಕಳಲ್ಲವೆಂದಾದರೆ ಆ ಮಕ್ಕಳನ್ನು ಹೆತ್ತ ತಾಯಿಯಾದರೂ ಯಾರು? ಅಂಬುಜಾಕ್ಷಿಯವರ ಈ ಬಗೆಯ ನಡವಳಿಕೆಗೆ ಕಾರಣವಾದರೂ ಏನು? ಗಂಡನ ಮನೆಯಲ್ಲಿ ಇಷ್ಟೆಲ್ಲ ನೋವಿದ್ದರೂ ಅವೆಲ್ಲವನ್ನು ವತ್ಸಲ ಸಹಿಸಿಕೊಳ್ಳುತ್ತಿರುವಳೆಂದರೆ ಅವಳ ಜೀವನದಲ್ಲಿ ನಡೆದಿದ್ದ ಅಂತಹ ಘಟನೆಯಾದರೂ ಏನಿರಬಹುದು? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಮುಂದಿನ ಸಂಚಿಕೆಯಲ್ಲಿ ಕೇಳಿ. ವಾತ್ಸಲ್ಯ(ಚಿಗುರೊಡೆಯುವುದೆ ಒಡಲು.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.